ಬಂದಾನೋ ಬಂದಾನೋ ಸಾಹುಕಾರ, ಪ್ರೀತಿಲು ನೋವಲ್ಲೂ ಪಾಲುದಾರ. ಬಂದಾನೋ ಬಂದಾನೋ ಸಾಹುಕಾರ, ಕನಸಲ್ಲೂ ಕೈ ಹಿಡಿಯೋ ಸೂತ್ರಧಾರ.
ಕಳೆದ 30 ವರ್ಷಗಳಲ್ಲಿ ತಾವೆಲ್ಲ ಕೂಡ ನೋಡಿದ್ದೀರಿ, ಕೊಡುಗೆ ದಾನಿಯಾಗಿದ್ದಾರೆ ಹೊರತು ಯಾವತ್ತೂ ಕೂಡ ಕೈಯನ್ನ ಆಕಾಶಕ್ಕೆ ತೋರಿಸಿ. ಈ ಕೈ ಕೇವಲ ಭೂಮಿಗಳಿದೆ ಅಂದ್ರೆ ಕೊಡುವ ಕೈಯಾಗಿದೆ. ಮನೆಗೆ ಬಂದಂತವ್ರು ಯಾರು ಕೂಡ ಬರೀ ಕೈಯಲ್ಲಿ ವಾಪಸ್ ಕಳಿಸಿಲ್ಲ ಮಾನ್ಯ ನಾಗರಾಜಣ್ಣವರು. ಕಳಿಸಿದಾರಲ್ಲಪ್ಪ.
ತಾಯಿ ತಂದೆಗೆ ಎರಗೋ, ಸ್ನೇಹವೆಂದರೆ ಕರಗೋ, ಮಗುವ ಮನಸ್ಸಿನ ದೊರೆಯುವ. ರೆಪ್ಪೆಗೂನು ತಿಳಿಯದಂತೆ ಕಣ್ಣ ನೀರ ಒರೆಸುತ್ತಾನೆ ದೈವ ಮೆಚ್ಚುವ ಮಾನವ. ನಂಬಿದ ಜೀವಕ್ಕೆ ಧೈರ್ಯವ ತುಂಬುತ್ತ ಸಹನೆಯ ಲಾಂಛನ ಹೊಂದಿರೋ ಜೀವ. ನೀ ಗುಣವ ಹಂಚೋ ಸಾಹುಕಾರ, ನೀ ಹೃದಯ ಕಾಯೋ ಬೇಹುಗಾರ.
ಏನು ಬಹಳ ಮನನೊಂದಿದ್ದಾರೆ, ನನಗೆ ಗೊತ್ತಿದೆ. ಆ ಮನಸ್ಸು ತಿಳಿ ಆಗ್ಬೇಕು ಅಂತಂದ್ರೆ 28ರಲ್ಲಿ ಅವರ ಮನೆಯಲ್ಲಿ ಒಂದು ಗೆಲುವನ್ನ, ವಿಧಾನಸಭೆಯಲ್ಲಿ ಗೆಲುವನ್ನ ನಾವು ಕಾಣಲೇಬೇಕು.
ನಿಂತಿದ್ದಲ್ಲ, ಇದು ನಿಂತು ನೀರಲ್ಲ. ಚಳಿಗಾಲ ಆದ್ಮೇಲೆ ಬೇಸಿಗೆಗಾಲ ಬರಲೇಬೇಕು, ಮಳೆಗಾಲ ಬರಲೇಬೇಕು. ಉಗಾದಿ ಹೋದ್ಮೇಲೆ ಗಣೇಶ ಹಬ್ಬ ಬಂದೇ ದೀಪಾವಳಿ ಬಂದೇ ಬರ್ತಾರೆ. ಪಟಾಕಿ ಹೊಡೆದೇ ಹೊಡಿತಾರೆ.
ಹೊಸಕೋಟೆ ಹುಲಿ, ಹೊಸಕೋಟೆ ಟೈಗರ್, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಿರಿಯ ಅಣ್ಣ MTB ನಾಗರಾಜ್ ಅಣ್ಣವರ 75 ವರ್ಷಗಳ ಹುಟ್ಟು ಹಬ್ಬವನ್ನ ನಮ್ಮ ಪಕ್ಷದ ನಗರ ಇಡೀ ತಾಲೂಕಿನ ನಗರ ವಿಭಾಗ, ಗ್ರಾಮೀಣ ವಿಭಾಗ ಎಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಸೇರಿ ಈ ಸುಂದರ ಕಾರ್ಯಕ್ರಮವನ್ನ ನೀವು ಆಯೋಜನೆ ಮಾಡಿರೋದಕ್ಕೆ ಮೊದಲನೇದಾಗಿ ನಿಮ್ಗೆಲ್ಲ ಕೂಡ ತುಂಬ ಹೃದಯದ ಕೃತಜ್ಞತೆಗಳನ್ನ ನಾನು ಅರ್ಪಿಸ್ತೇನೆ. ನಮ್ಮ ನಗರ ಅಧ್ಯಕ್ಷರು ನನಗೆ ಫೋನ್ ಮಾಡಿದ್ರು, ಸರ್ ನಮ್ಗೆ ಗೊತ್ತು ನೀವು ಡೆಲ್ಲಿಗೆ ಹೋಗ್ತಾ ಇದ್ದೀರಿ, ಆದ್ರೆ ನಾವು ಹುಟ್ಟು ಹಬ್ಬ ಇದೆ ಇವತ್ತು ನಾಗರಾಜಣ್ಣವ್ರದ್ದು ಅಂತ ಹೇಳಿದಾಗ ನಾನು ಇವತ್ತಿನ ಟಿಕೆಟ್ ಕ್ಯಾನ್ಸಲ್ ಮಾಡಿ ನಾಳೆ ಬೆಳಗ್ಗೆ ಹಾಕೊಂಡಿದ್ದೀನಿ. ಇವತ್ತು ನಾಗರಾಜಣ್ಣವರ ಈ ಹುಟ್ಟುಹಬ್ಬದಲ್ಲಿ ನಾವು ಭಾಗಿಯಾಗಿರ್ತಕ್ಕಂಥದ್ದೇ ಅತ್ಯಂತ ಸಂತೋಷಕರ ವಿಚಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾನು 74 ಅಂತ ತಿಳ್ಕೊಂಡಿದ್ದೆ, ಇವತ್ತೇ ನನಗೆ ಗೊತ್ತಾಗಿದ್ದು 75 ವರ್ಷಗಳು ತುಂಬಿದೆ. 75 ವರ್ಷಗಳು ಅಂತ ನನಗೆ ಮುಂಚೆ ಗೊತ್ತಿದ್ರೆ ಇದರ 10 ಪಟ್ಟು ದೊಡ್ಡ ಕಾರ್ಯಕ್ರಮವನ್ನ ನಾವು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ನಾವು ಮಾಡಬೇಕಾಗಿತ್ತು. ಕಾರಣ, ಕಳೆದ 30 ವರ್ಷಗಳಲ್ಲಿ ಅವರು ಮಾಡಿರ್ತಕ್ಕಂಥ ನಿಸ್ವಾರ್ಥ ಸೇವೆ ಏನಿದೆ ಅದಕ್ಕೆ ಗುರುತಾಗಿ ನಾವು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾವೆಲ್ಲ ಕೂಡ ಆಯೋಜನೆ ಮಾಡಬೇಕಾಗಿತ್ತು. ಹಾಗಾಗಿ ಇವತ್ತು ಸ್ನೇಹಿತರೆ, ಕಳೆದ 30 ವರ್ಷಗಳಲ್ಲಿ ತಾವೆಲ್ಲ ಕೂಡ ನೋಡಿದ್ದೀರಿ, ಕೊಡುಗೈ ದಾನಿಯಾಗಿದ್ದಾರೆ ಹೊರತು ಯಾವತ್ತೂ ಕೂಡ ಕೈಯನ್ನ ಆಕಾಶಕ್ಕೆ ತೋರಿಸಿಲ್ಲ. ಈ ಕೈ ಕೇವಲ ಭೂಮಿ ಕಡೆನೇ ಇದೆ, ಅಂದ್ರೆ ಕೊಡುವ ಕೈಯಾಗಿದೆ. ಮನೆಗೆ ಬಂದಂತವ್ರು ಯಾರೂ ಕೂಡ ಬರೀ ಕೈಯಲ್ಲಿ ವಾಪಸ್ ಕಳಿಸಿಲ್ಲ. ಮಾನ್ಯ ನಾಗರಾಜಣ್ಣವರು ಕಳಿಸಿದಾರೇನಪ್ಪ? ಯಾರನ್ನು ಕಳಿಸಿಲ್ಲ. ಆದ್ರೆ ದುರದೃಷ್ಟ, ಇವತ್ತು ಅವರು ಕೂಡ ಇಲ್ಲಿ ಸೋಲಾಗಿರ್ತಕ್ಕಂಥದ್ದು, ನನಗೂ ಕೂಡ ಚಿಕ್ಕಬಳ್ಳಾಪುರದಲ್ಲಿ ಸೋಲಾಗಿರ್ತಕ್ಕಂಥದ್ದು. ಇಬ್ರು ಕೂಡ ಒಂದು ಪಕ್ಷ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ನಾವು ಬಂದ ಮೇಲೆ ಇಬ್ರು ಸೋತಿದ್ದೀವಿ. ಆದ್ರೆ ನೀವೆಲ್ಲ ಕೂಡ ಆಶೀರ್ವಾದ ನನಗೆ ಮಾಡಿದಿರಿ, ಪಾರ್ಲಿಮೆಂಟ್ ಕಳಿಸ್ಕೊಟ್ಟಿದ್ದೀರಿ. ಅದೇ ರೀತಿ 20, 28 ಚುನಾವಣೆಯಲ್ಲಿ ನೀವು ಇವತ್ತೆಲ್ಲ ಮಾತು ಕೊಟ್ಟು ಹೋಗ್ಬೇಕು. ಮತ್ತೆ ನಾಗರಾಜಣ್ಣವ್ರ ಮನೆಯಲ್ಲಿ ಮತ್ತೆ MLA ಅವರು ಆಗ್ಬೇಕು. ಅವ್ರ ತೀರ್ಮಾನ, ಯಜಮಾನರಾದ್ರೂ ಆಗ್ಲಿ ಚಿಕ್ಕ ಯಜಮಾನರಾದ್ರೂ ಆಗ್ಲಿ, ಏನಪ್ಪಾ?
ನಿಮ್ಮೆಲ್ಲರ ಪರವಾಗಿ ನಾನು ಅವ್ರನ್ನ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಅವರಿಗೆ ನಿವೇದನೆ ಮಾಡ್ತೀನಿ. 75 ವರ್ಷಗಳಲ್ಲಿ ನೀವು ಇವತ್ತು ಮಾತು ಕೊಡ್ಬೇಕು ನಮ್ಗೆಲ್ಲ. ನಾಳೆಯಿಂದಾನೆ ನೀವು ರಣರಂಗದಲ್ಲಿ ಇಳಿಬೇಕು. ನಿಮ್ ಜೊತೆ ನಾವೆಲ್ಲ ಕೂಡ ಇದ್ದೇವೆ, ಇದೇನಪ್ಪಾ ನೀವೆಲ್ಲ ಕೂಡ ಇದ್ದೀರಿ. ನಾನು ಕೂಡ ಕರೆದಾಗೆಲ್ಲ ಕೂಡ ಹೊಸಕೋಟೆಗೆ ನಿಮ್ ಜೊತೆಯಲ್ಲಿ ನಾನು ಒಬ್ಬ ಕಿರಿಯ ಸಹೋದರನಾಗಿ ನಿಮ್ ಜೊತೆಯಲ್ಲಿ ಇರ್ತೇನೆ. ಅವತ್ ಮಾತು ಕೊಟ್ಟಿದ್ದೇನೆ. ಅದೇ ರೀತಿ ಇವತ್ತು ಒಬ್ಬನೇ ಆದ್ರೂ ಕೂಡ ಯಾವುದೇ ದಿಶಾ ಸಭೆಯಲ್ಲಿ ಯಾವುದೇ ಇರಲಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಅನ್ಯಾಯ ಆಗ್ಲಿಕ್ಕೆ ಬಿಡ್ತಾ ಇಲ್ಲ. ಅದನ್ನ ಮುಂದುವರಿಸ್ಕೊಂಡು ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ನನಗೆ MTB ನಾಗರಾಜಣ್ಣವರು, ಅವರ ಸುಪುತ್ರರು ರಾಜೇಶ್ ರವರು ಕೂಡ ಮತ್ತೆ ಹೊಸಕೋಟೆಯಲ್ಲಿ ಹುಲಿಯ ಗರ್ಜನೆಯನ್ನ ಮತ್ತೆ ಗರ್ಜಿಸಬೇಕು. ಆ ಭಗವಂತ ಇವತ್ತು ಹೊಸಕೋಟೆಯಲ್ಲಿ ಯಾವ ಊರಿಗೆ ಹೋದ್ರು, ಯಾವ ದೇವಸ್ಥಾನಕ್ಕೆ ಹೋದ್ರು ನಾನು ಇದು ನಾಗರಾಜಣ್ಣವ್ರು ಕಟ್ಸಿದ್ದು, ಅದು MTB ನಾಗರಾಜಣ್ಣವ್ರು ಕೊಟ್ಟಿದ್ದು, ಪಕ್ಷ ಕೊಟ್ಟಿದ್ದು ಈಗ ಹೇಳ್ತಾರೆ. ಎಲ್ಲ ದೇವರುಗಳು ಕೂಡ ತೀರ್ಮಾನ ಮಾಡಿದ್ದಾರೆ, 28ಕ್ಕೆ ಅವರಿಗೆ ನ್ಯಾಯ ಕೊಡ್ತಾರೆ. ಮಾನ್ಯ ಬಂಧುಗಳೇ, ನೀವೆಲ್ಲ ಕೂಡ ಆಶೋತ್ತರಗಳು, ನಿಮ್ಮೆಲ್ಲರ ಆಶೋತ್ತರಗಳು, ಭಗವಂತನ ಆಶೀರ್ವಾದ ಅವ್ರ ಮೇಲಿದೆ, ಅವ್ರ ಒಳ್ಳೆ ಕೆಲಸದ ಮೇಲಿದೆ. ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. 75 ವರ್ಷ ಅಂದ್ರೆ ಒಬ್ಬ ಮನುಷ್ಯನ ಜೀವನದಲ್ಲಿ ಮುಕ್ಕಾಲು ಶತಕ, 75 not out. ನಮಗ್ ಬೇಕಾಗಿರೋದು MTB ನಾಗರಾಜಣ್ಣವರು ಶತಕವನ್ನ ಬಾರಿಸಬೇಕು, 100 not out ಆಗ್ಬೇಕು, ಆಗ್ತಾರೆ. ಆ ಭಗವಂತನಲ್ಲಿ ನಾವೆಲ್ಲ ಕೂಡ ಪ್ರಾರ್ಥನೆಯನ್ನು ಮಾಡೋಣ, ಅವ್ರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡೋಣ. ಭಗವಂತ 100 ವರ್ಷಗಳ ಕಾಲಕ್ಕೂ ಹೆಚ್ಚು ಒಳ್ಳೆಯ ಆರೋಗ್ಯವನ್ನು ಅವ್ರಿಗೆ ಕೊಡ್ಲಿ. ಅವ್ರಿಗೆ ಎಷ್ಟು ಒಳ್ಳೆ ಆರೋಗ್ಯವನ್ನ ಕೊಡ್ತಾರೆ, ಸಮಾಜಕ್ಕೆ ಅದರ ಮೂಲಕ ಅವರಿಂದ ಒಳ್ಳೆಯ ಸೇವೆ ಆಗ್ತದೆ ಅನ್ನುವಂತ ನಂಬಿಕೆ ನನಗಿದೆ. ಅದರ ಜೊತೆಗೆ ಅವರ ಏನು ಬಹಳ ಮನನೊಂದಿದ್ದಾರೆ ನನಗೆ ಗೊತ್ತಿದೆ. ಆ ಮನಸ್ಸು ತಿಳಿ ಆಗ್ಬೇಕು ಅಂತಂದ್ರೆ 28ರಲ್ಲಿ ಅವರ ಮನೆಯಲ್ಲಿ ಒಂದು ಗೆಲುವನ್ನ, ವಿಧಾನಸಭೆಯಲ್ಲಿ ಗೆಲುವನ್ನ ನಾವು ಕಾಣಲೇಬೇಕು.
ಅದಕ್ಕೆ ನೀವೆಲ್ಲ ಕೂಡ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ನಾವು ಇಬ್ರು ಗೆಲ್ಬೇಕು. ಗೆದ್ದು ಗೆಲ್ಸಿದ್ರಿ ಈಗಾಗಲೇ ನನಗೆ. ನಾನು ಬಹಳ ಮನ ನೊಂದಿದ್ದೆ. ಆದ್ರೆ ನೀವೇನೋ ಒಂದು ಮನೇಲಿ ಕುಳಿತುಕೊಳ್ತೀರಾ, ಅಟ್ಲೀಸ್ಟ್ ಪಾರ್ಲಿಮೆಂಟ್ಗೆ ಕಳಿಸುವಂತ ಕೆಲಸ ಮಾಡಿದಿರಿ. ಮಾನ್ಯ ನರೇಂದ್ರ ಮೋದಿ ಅವರ ಜೊತೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. ನಿಮ್ಮೆಲ್ಲರ ಒಂದು ಔದಾರ್ಯ, ನಿಮ್ಮ ಆಶೀರ್ವಾದವನ್ನ ನನ್ನ ಜೀವ ಇರುವವರೆಗೂ ಕೂಡ ನಾನು ನಿಮ್ಮನ್ನ ಯಾರನ್ನೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಅಧ್ಯಕ್ಷರಿಗೆ ವಿಶೇಷವಾಗಿ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿ ಎಲ್ಲ ಆಯೋಜಕರು ಕೂಡ ಈ ಕಾರ್ಯಕ್ರಮಕ್ಕೆ ನನ್ನನ್ನ ನಿಮ್ಮ ಸಂತಸದಲ್ಲಿ ನನ್ನ ಸಂತಸವನ್ನ ಕೂಡ ಹಂಚ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಿರೋದಕ್ಕೆ ನಿಮ್ಗೆಲ್ಲ ಕೂಡ ಹೃದಯಪೂರ್ವಕವಾದಂತಹ ಕೃತಜ್ಞತೆಯನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ.
ನಗರದ ಎಲ್ಲ ಅಭಿಮಾನಿ ಬಂಧು ಭಗಿನಿಯರೇ, ಇವತ್ತು ನಮ್ಮ 75ನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಅಧ್ಯಕ್ಷರುಗಳು, ನಮ್ಮ ಮುಖಂಡರುಗಳು, ನಮ್ಮೆಲ್ಲ ಕಾರ್ಯಕರ್ತರು ಕೇಳಿಕೊಂಡಾಗ, ಅದು ನಾನು ಬೇಡಪ್ಪ, ಇಲ್ಲೇ ಆಚರಣೆ ಮಾಡ್ಕೊತೀನಿ ಗರುಡಾಚಾರ ಪಾಳ್ಯದಾಗ. ಅಲ್ಲಿ 20 ವರ್ಷದಿಂದ ಇಲ್ಲಿ ನಾನು 2004 ಮೇ ತಿಂಗಳಲ್ಲಿ ಚುನಾವಣೆಯಲ್ಲಿ ನಾನು ಶಾಸಕನಾಗಿ ಆಯ್ಕೆಯಾದೆ. ಇದೇ ತಿಂಗಳಲ್ಲಿ 20ನೇ ತಾರೀಕಿಂದ ನಾನು ಪ್ರಾರಂಭ ಮಾಡಿ ಇದು 20, 21 ವರ್ಷಗಳು ಸತತವಾಗಿ ನಾನು ಬರ್ತ್ಡೇ ಆಚರಣೆ ಮಾಡಿದೆ. ಹೊಸಕೋಟೆ ಮಾಡಿದ್ವೇ ಇಲ್ಲಪ್ಪ? ಪ್ರತಿ ಬರ್ತ್ಡೇಗೂ 3000, 5000 ಬಡವರಿಗೆ ಸೀರೆ, ಕಂಬಳಿ ಹಂಚುವಂಥದ್ದು, ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀರ ನಾವು ಪ್ರತಿ ವರ್ಷ. ಈ ವರ್ಷ ಒಂದೇ ದಿನನೇ ಇಲ್ಲಿ ತಪ್ಪಿರೋದು ನಾವು. ಈ ವರ್ಷ ಹೋದ ವರ್ಷನೇ ತಪ್ಪಿರೋದು ಮಾಡಿದ್ವಿ, ಆದರೆ ಇಲ್ಲೇ ಸರಳವಾಗಿ ಮಾಡಿದ್ವಿ. ಹಾಗಾಗಿ ಇವತ್ತು ನಮ್ಮ ಮುಖಂಡರು, ಅಭಿಮಾನಿಗಳು ಕೇಳ್ಕೊಂಡಾಗ ಹಾಗೆ ನಾನು ಸಂತೋಷದಿಂದ ಒಪ್ಕೊಂಡೆ. ಹಾಗೆ ನಮ್ಮ ಪಾರ್ಲಿಮೆಂಟ್ ಸದಸ್ಯರಾದಂಥ ಸುಧಾಕರ್ ಅವರು ಕೂಡ ಬರ್ತೀವಿ ಅಂತ ಹೇಳಿದರು. ಆಯಿತು, ಬರಲಿ, ಅಲ್ಲಿ ಮುಗಿಸ್ಕೊಂಡು ನಾನು ಬರ್ತೇನೆ 4 ಗಂಟೆಗೆ ಅಂತ ಸಮಯ ಕೊಟ್ಟಿದ್ದೆ. ಇವತ್ತು 4 ಗಂಟೆಗೆ ಬಂದಿದ್ವಿ. ನೀವೆಲ್ಲರೂ ಇವತ್ತು ನಮ್ಮ ಸುಧಾಕರ್ ಅವರು, ನಮ್ಮ ಅಭಿಮಾನಿಗಳು ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಚುನಾವಣೆಯಲ್ಲಿ ಅವರನ್ನ ಆಯ್ಕೆ ಮಾಡಿ ಪಾರ್ಲಿಮೆಂಟ್ ಸದಸ್ಯರಾಗಿ ಇವತ್ತು ಅವರಿಗೆ ಪಾರ್ಲಿಮೆಂಟ್ನಲ್ಲಿ ಕೂತು ಈ ದೇಶದ, ರಾಜ್ಯದ, ಈ ತಾಲೂಕಿನ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಮಾತಾಡುವಂಥ ಒಂದು ಶಕ್ತಿ ಅವ್ರಿಗೆ ಕೊಟ್ಟಿದ್ದೀರಾ. ಆ ಶಕ್ತಿ ಮುಖ ಅವರಿಗಾಗಲೇ ಅವರ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಹಂಗೆ ಕೂಡ ತನ್ನ ಕರ್ತವ್ಯವನ್ನು ಕ್ರಮಬದ್ಧವಾಗಿ ಅವರು ಮುಂದುವರಿಸಲಿ ಅಂತೇಳಿ ನಾನು ಹೇಳಲಿಕ್ಕೆ ಹೇಳ್ತೇನೆ. ಬಂಧುಗಳೇ, ಇವತ್ತು 75ನೇ ವರ್ಷದ ಹುಟ್ಟುಹಬ್ಬ. ನಾನು ಈಗಾಗಲೇ ನಮ್ಮ ಸ್ವಗ್ರಾಮ ಗರುಡಾಚಾರ್ಪುರದಲ್ಲಿ ಬೆಳಿಗ್ಗೆ ನಾವು 8 ಗಂಟೆಗೆ ಪ್ರಾರಂಭ ಮಾಡಿ ಆಚರಣೆ ಮಾಡಿದ್ವಿ. ಹಾಗೆ ನನಗೆ ಇವತ್ತು ಬಹಳ ಸಂತೋಷ ಆಯಿತು. ಬಹಳ ವಿಚಾರಗಳು ನಮ್ಮ ಸುಧಾಕರ್ ಅವರು ತಮ್ಮೆಲ್ಲರನ್ನು ಕುರಿತು ಮುಂದಿನ ರಾಜಕೀಯ ಆಗುಹೋಗುಗಳ ಬಗ್ಗೆ, ಭವಿಷ್ಯದ ಬಗ್ಗೆ, ನಮ್ಮ ಆಡಳಿತ ಅಭಿವೃದ್ಧಿ, ತಾಲೂಕಿನ ನಮ್ಮ 20 ವರ್ಷಗಳ ಆಡಳಿತ ಮತ್ತು ಅಭಿವೃದ್ಧಿ ಎಷ್ಟು ಪ್ರಾಮಾಣಿಕವಾಗಿ ನಾನು ಈ ತಾಲೂಕಿನಲ್ಲಿ ಕೆಲಸ ಮಾಡಿದ್ದೆ ಅಂತೇಳಿ ನಿಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಅಂತೇಳಿ ಇವತ್ತು ನನಗೆ ಬಹಳ ಸಂತೋಷ ಆಯಿತು. ಬಹಳ ಜನ ನಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನಪೂರ್ವಕವಾಗಿ ನೀವೆಲ್ಲರೂ ನನಗೆ ಅಭಿನಂದನೆಗಳನ್ನು ಸಲ್ಲಿಸಿ ನನಗೆ ನೀವು ಈ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದೀರ. ನನಗೆ ಬಹಳ ಸಂತೋಷ ಆಯಿತು. ನಾನು ಅದೇ ರೀತಿಯಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಯಾರ್ಯಾರು ಇವತ್ತು ನಮ್ಮ ಅಭಿಮಾನಿಗಳು, ನಮ್ಮ ಹಿತೈಷಿಗಳು ನಮಗೋಸ್ಕರವಾಗಿ 20 ವರ್ಷಗಳ ರಾಜಕೀಯ ಜೀವನವನ್ನೇ ನಮ್ಮ ಜೊತೆಯಲ್ಲಿ ಕಳೆದಂಥ ಮುಖಂಡರುಗಳು, ಕಾರ್ಯಕರ್ತರು, ಅವರೆಲ್ಲರೂ ಕೂಡ ಎಲ್ಲ ಮಂಜುನಾಥ ಸ್ವಾಮಿ ದೇವರು ಆಯುರ, ಆರೋಗ್ಯ, ಆಯುಷ್ಯು ಎಲ್ಲವನ್ನು ಕೊಟ್ಟು ಅವರು ಅವರ ಕುಟುಂಬದವರಿಗೆ ಅವರೆಲ್ಲರ ಮನಸ್ಸಿನ ಇಷ್ಟಾರ್ಥ ಸಿದ್ಧಿ ಆಗಲಿ ಅಂತೇಳಿ ನನ್ನೆಲ್ಲ ದೇವರುಗಳ ಪರವಾಗಿ ನಮ್ಮ ಅಭಿಮಾನಿಗಳಿಗೆ ನಾನು ದೇವರಲ್ಲಿ ಕೂಡ ನಿಮ್ಮ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ನಾವು ರಾಜಕೀಯವಾಗಿ ಏನು ಮಾತನಾಡಕ್ ಹೋಗಲ್ಲ, ಇದು ಹುಟ್ಟುಹಬ್ಬ. ರಾಜಕೀಯವಾಗಿ ಮಾತನಾಡುವಂಥದ್ದು ನಮ್ಮ ಇವರು ಮಾತಾಡಿದ್ರಂತ, ಅದಕ್ಕೆ ಒಂದು ಬೇರೆ ವೇದಿಕೆ ಮಾಡೋಣ, ಮಾಡಿ ಮಾತಾಡೋಣಂತ ಸಮಯಗಳಿದ್ದಾವೆ, ಮಾತಾಡೋಣ. ನಿಮಗೆಲ್ಲ ಅಲ್ಲಪ್ಪ, ಇಲ್ಲಿ ಕೇಳ್ರಪ್ಪ, ಎಲ್ಲ ಕೇಳ್ರಪ್ಪ. ಈಗ 2004ರಿಂದ 2023, 24 ಗಂಟ ಇಲ್ಲಿನ ಆಡಳಿತ, ಇಲ್ಲಿನ ಅಭಿವೃದ್ಧಿ, ಇಲ್ಲಿನ ಶಾಂತಿ ಸುವ್ಯವಸ್ಥೆ ಇವೆಲ್ಲವೂ ಕೂಡ ನಾನು ಕಾಪಾಡ್ಕೊಂಡ್ ಬಂದಿದ್ದೀನಿ. ಕಾಪಾಡ್ಕೊಂಡ್ ಬಂದಿದ್ದೀರಾ ಇಲ್ವಾ ಹೇಳ್ರಿ? ಇಲ್ಲಿದ್ದಂತ ದೌರ್ಜನ್ಯ ದಬ್ಬಾಳಿಕೆನ ನೀವು ನಾವೆಲ್ಲ ಸೇರಿ ಮಟ್ಟ ಹಾಕಿದ್ವಿ, ಹಾಕಿದ್ವ ಇಲ್ಲ? ಇವಾಗ ಏನಾಗೈತೆ ನೀವೇ ನೋಡ್ತಾ ಇದ್ದೀರಲ್ಲಪ್ಪ. ಪ್ರತಿನಿತ್ಯ ತಿರ್ಗಾ ತಿರ್ಗಾ ಅವರು ಪ್ರಾರಂಭ ಮಾಡಿದ್ದಾರೆ, ಇರ್ಲಿ. ಅದಕ್ಕೆಲ್ಲ ಇವತ್ತು ನಾವು ಈ ಗ್ರಾಮ ದೇವತೆ ನಮ್ಮ ಪಟ್ಟಾಲಮ್ಮ ದೇವಿ 600 ವರ್ಷಗಳ ಈ ಹೊಸಕೋಟೆ ತಾಲೂಕು, ಈ ನಗರಕ್ಕೆ ಏನಾದರೂ ಇತಿಹಾಸ ಇರತಕ್ಕಂಥ ಒಂದು ದೇವಾಲಯ, ಗ್ರಾಮ ದೇವತೆ ಈ ನಮ್ಮ ಕಚೇರಿ ಪಕ್ಕದಲ್ಲಿ ಇದೆ ಅಂದ್ರೆ ಅದು ಪಟ್ಟಾಲಮ್ಮ ದೇವಿ.
ಆ ಪಟ್ಟಾಳಮ್ಮ ದೇವಿ ಈ ದೇವಾಲಯ ಕೂಡ ನಮ್ಮ ರಾಮಂಜಿಯವರು ಇವರು 6 ವರ್ಷದಿಂದ ಸತತವಾಗಿ ವಾರ್ಷಿಕೋತ್ಸವ ಆಚರಣೆ ಮಾಡ್ತಾರೆ. ನಾವಿದ್ದಾಗೆ ಇದರ ರಿನಿವೇಷನ್ ಕೂಡ ಪ್ರಾರಂಭ ಮಾಡಿದ್ವಿ. ಇದಕ್ಕೆ ರಿನಿವೇಷನ್ ಎಲ್ಲ ಎಷ್ಟು ದುಡ್ಡು ಖರ್ಚಾಗ್ತದೆ ಎಲ್ಲ ದುಡ್ಡು ಖರ್ಚಾಕಿ ನಾವು ರಾಮಂಜಿಯವರು ನಿಂತು ಇನ್ನು ಕೆಲವು ಮುಖಂಡರು ನಿಂತು ಅದು ರಿನಿವೇಷನ್ ಮಾಡಿ ಅದು ವಾರ್ಷಿಕೋತ್ಸವ ಕೂಡ ನಾವು ಮಾಡ್ತೀವಿ. ಪ್ರತಿ ವರ್ಷ 3000 ಜನ, ಇವತ್ತು ಎಷ್ಟು ಜನ ತಿಂದ್ರಪ್ಪ ಊಟ? 3000 ಜನಕ್ಕೆ ಇವತ್ತು ಜನರಿಗೆ ಮಟನ್ ಊಟ ಕೂಡ ಹಾಕಿ ಆ ದೇವರ ಹೆಸರಲ್ಲಿ ಇವತ್ತು ಬಹಳ ದಿನ ಭಕ್ತಾದಿಗಳು ಇವತ್ತು ಪ್ರಸಾದ ಸ್ವೀಕಾರ ಮಾಡಿದ್ದೀರಾ. ಆ ದೇವರು ನೋಡ್ತಾ ಇದೆ. ಆ ದೇವರು ಐಮುಕ್ತೇಶ್ವರ ದೇವಸ್ಥಾನ ಕಟ್ಟಿದ್ದೀವಿ, ಈ ದೇವಸ್ಥಾನ ಕಟ್ಟಿದ್ದೀವಿ, ಕಾಶಿ ವಿಶ್ವನಾಥರ ದೇವಸ್ಥಾನ ಕಟ್ಟಿದ್ದೀವಿ, ಆಂಜನೇಯ ಸ್ವಾಮಿ ದೇವಸ್ಥಾನ ಕಟ್ಟಿದ್ದೀವಿ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಈ ಟೌನಲ್ಲಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನ 600 ವರ್ಷ ಇಷ್ಟೇ ಇಷ್ಟಿತ್ತು ಸಣ್ಣ ಗುಡಿ, 2.5 ಕೋಟಿ ಖರ್ಚು ಮಾಡೋ ದೇವಸ್ಥಾನ. ಹೆಂಗಿದೆ ದೇವಸ್ಥಾನ? ಇಷ್ಟು ದೇವಾಲಯಗಳು ನಮಗಂದು ಬರೀ ಟೌನಲ್ಲಿ, ಇನ್ನು ಹಳ್ಳಿಗಳಲ್ಲಿ ಬಿಡಿ ನೂರಾರು ದೇವಸ್ಥಾನಗಳು ಹಣ ಕೊಟ್ಟಿದ್ದೀವಿ, ಶಿಖರಗಳು ಕಟ್ಟಿದ್ದೀವಿ, ದೇವಸ್ಥಾನಗಳು ಕಟ್ಟಿಸ್ಕೊಟ್ಟಿದ್ದೀವಿ. ನೆನ್ನೆ ಒಂದು ಆ ಚಿಕ್ಕನಹಳ್ಳಿನಲ್ಲಿ ಒಂದು ಇದು ಕೊಟ್ಟರು, ದೇವಸ್ಥಾನ ಉದ್ಘಾಟನೆ ಬರಬೇಕು ಅಂತ. ನಾನು ಎಷ್ಟಪ್ಪ ಕೊಟ್ಟಿದ್ದೀನಿ ದುಡ್ಡು? ನಾನು 3 ಲಕ್ಷ 5 ಲಕ್ಷ ಕೊಟ್ಟಿದ್ದೀನಲ್ಲ, ಈಗ ಎಷ್ಟೋ ಕೊಟ್ಟಿದ್ದೀನ, ಆಯ್ತು ನಡೀಲಿ ಬಿಡ್ತೀನಿ. ಹಂಗೆ ಯಾವ ದೇವಸ್ಥಾನ ಕೇಳಿದಾರೋ, ದುಡ್ಡು ಕೇಳಿದಾರೋ, ಶಿಖರ ಕೇಳಿದಾರೋ, ದೇವರು ಕೇಳಿದಾರೋ ಎಲ್ಲರಿಗೂ ಕೊಡಿಸಿದ್ದೀನಿ. ಯಾರನ್ನ ಇಲ್ಲ ಅಂತ ಒಬ್ರು ಹೇಳಿ ಇಲ್ಲಿ ಬಂದಿರೋ ಪೈಕಿ ಎಲ್ಲರಿಗೂ 3-3 ದೇವಸ್ಥಾನ ಕೊಟ್ಟಿದ್ದೀನಿ. ನಿಮ್ಮೂರಾಗ 2 ದೇವಸ್ಥಾನ ಕೊಟ್ಟಿದ್ದೀನಿ, ಜಿ ಅಗ್ರಹಾರಕ. ಆಯ್ತಲ್ಲಪ್ಪ, ಇರ್ಲಿ. ನಾವು ನಮ್ಮ ದೇವರ, ನಮ್ಮ ಗ್ರಾಮ ದೇವತೆಗಳು, ನಮ್ಮ ದೇವತೆಗಳು ಒಂದು ಹಿಂದೂ ಸಮಾಜಕ್ಕೆ ಒಂದು ಪರಂಪರೆಯ ಇತಿಹಾಸ ಇರತಕ್ಕಂಥ ನಮ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮ. ನಾವು ಅನಾದಿ ಕಾಲದಿಂದ ನಾವು ಹಿರಿಯರು ಇದನ್ನು ಮುಂದುವರಿಸಿಕೊಂಡೇ ಬಂದಿದ್ದಾರೆ. ನಾವು ನಮ್ಮ ಯುವ ಪೀಳಿಗೆಯವರು ಕೂಡ ದೇವರು, ದಯಾ, ಕರುಣೆ, ದಾನ, ಧರ್ಮ ಇವೆಲ್ಲವೂ ಕೂಡ ನಮ್ಮ ಪರಂಪರೆಯಿಂದ ಬಂದಂಥವು. ಅವನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತೇಳಿ ಇವತ್ತು ಈ ಸರಳವಾದಂಥ ನಮ್ಮ ಡಾಕ್ಟರ್ ಹೇಳಿದ್ರು ಸುಧಾಕರ್ ಅವರು, ಇಲ್ಲ 75ನೇ ವರ್ಷ ಅದು ಮುಕ್ಕಾಲು ಸೆಂಚುರಿ ಆಗಿದೆ, ಇದು ರಾಜ್ಯ ಮಟ್ಟ ಮತ್ತು ತಾಲೂಕು ಮಟ್ಟದ ಒಂದು ಕಾರ್ಯಕ್ರಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂತೇಳಿ. ಇರಲಿ, ಸಮಯ ಬರ್ತದೆ, ಬಂದಾಗ ಅದು ಕೂಡ ನಾವು ಮಾಡೋಣ ಅಂತೇಳಿ ನಿಮ್ಗೆಲ್ಲರಿಗೂ ನಾನು ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಿ ನಾನು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಅಣ್ಣವ್ರಿಗೆ, ನಮ್ಮ ಸಂಸದರಾದ ಡಾಕ್ಟರ್ ಸುಧಾಕರ್ ಅಣ್ಣವ್ರಿಗೆ. ನೋಡಿ, ಇವತ್ತೊಂದು ಶಬ್ದ ಮಾಡ್ಬೇಕು. MTB Nagarajan ಬರ್ತಾ ಇಲ್ಲ, MTB Nagarajan ಬರ್ತಾ ಇಲ್ಲ ಅಂತ ಹೇಳೋದಲ್ಲ, ಅವ್ರ ಮನ್ಸಿಗೆ ನೋವಿದೆ. ಅವ್ರು ಯಾವತ್ತು ಇಷ್ಟೊತ್ತು ನಮ್ಮ ಸಂಸದರು ಸುಧಾಕರ್ ಅವ್ರು ಹೇಳಿದ್ರು, ಯಾವತ್ತು ಕೈ ಹಿಂಗಂದಿದ್ದೆ ಹೊರತು ಹಿಂಗಂದಿಲ್ಲ. ನಾವೇನು ಅವ್ರ ಜೊತೆ ನಮ್ ತಾತನು ಮುತ್ತಾತನ ಕಾಲದಿಂದ ನಾವು ರಾಜಕಾರಣ ಮಾಡಿದವರಲ್ಲ, ನಾವು ಕಾಂಗ್ರೆಸ್ ವಿರುದ್ಧ ಇದ್ದವರು, ಅವ್ರು ಕಾಂಗ್ರೆಸ್ ಆಗಿದ್ದವರು. ಆದ್ರೂ ಸಹ ಅವ್ರ ವ್ಯಕ್ತಿತ್ವ ನೋಡಿ ಈ ತಾಲೂಕಿನಲ್ಲಿ ಒಂದು ಅಭಿವೃದ್ಧಿ, ಒಂದು ಬಡವರ ಪರ ಕಾಳಜಿ, ಪ್ರತಿದಿನ ಕಾಲಕ್ಕೆ ಚಕ್ರ ಇಟ್ಕೊಂಡು ಪ್ರತಿದಿನ ಬಂದು ತಾಲೂಕಲ್ಲಿ ಕೆಲಸ ಮಾಡ್ತಾರೆ. ಅವ್ರು ನೋಡಿ ನಾವು ಭಾರತೀಯ ಜನತಾ ಪಾರ್ಟಿಲಿ ಉಳ್ಕೊಂಡು ನಾವು ಬಂದು ಉಳ್ಕೊಂಡ್ವಿ. ಇವತ್ತೇನೋ ವ್ಯತ್ಯಾಸ ಆಗಿ ಅಲ್ಪ ಸ್ವಲ್ಪ ಮತಗಳಿಂದ ಸೋತಿರೋದ್ರಿಂದ ಇದುವರೆಗೂ ಅವ್ರ ಕೈ ಜೀರ್ಣ ಮಾಡ್ಕೊಳಕ್ಕಾಗಿಲ್ಲ. ಯಾಕಂದ್ರೆ ಕೆಲವೊಬ್ರು ಇರ್ತಾರೆ, ಅವ್ರು ಪ್ರತಿದಿನ ಬೆಳಿಗ್ಗೆ ಎದ್ದು ಏನಾದ್ರೂ ಒಂದು ಕೆಲಸ ಮಾಡಿದ್ರೆ ಅವ್ರ ಆರೋಗ್ಯ ಆಗಿರೋದು, ಅವ್ರ ನಿದ್ದೆ ಬರೋದು, ತಿಂದಿದ್ದು ಊಟ ಮೈ ಕಿಡಿಯೋದು. ಅವ್ರಿಗೆ ಇದುವರೆಗೂ ಜೀರ್ಣ ಆಗಿಲ್ಲ. ಯಾಕಂದ್ರೆ ಅವ್ರು ಒಡನಾಡಿಯಾಗಿ ಇವತ್ತು 5 ವರ್ಷದಿಂದ ಸೋತಾಗಿಂದ 2 ವರ್ಷದಿಂದ ಇರ್ಬೋದು. ಯಾಕಂದ್ರೆ ಅವರು 2 ವರ್ಷದಿಂದ ಬಹಳ ಹತ್ರದಿಂದ ನೋಡಿದ್ದೀನಲ್ಲ ನಾನು ಒಬ್ಬನೇ. ಅವ್ರ ನೋವು ಇವತ್ತು ಅವ್ರು ಕಡಿಮೆ ಆಗಿಲ್ಲ. ನಿಮ್ಮೇಲೆ ನೋವಲ್ಲ, ನನಗೆ ಯಾಕೆ ಭಗವಂತ ಜನದ ಸೇವೆ ಮಾಡ್ತಾ ಇದ್ದೀನಲ್ಲ, ಇವತ್ತು ಯಾಕೆ ಹಿಂಗಾಯ್ತು ಅಂತ ಹೇಳಿ ಇವತ್ತು ಆಶ್ರಮಗಳಿರ್ಬೋದು, ಕಿವುಡ್ರು ಇರ್ಬೋದು, ಪುಟ್ರು ಇರ್ಬೋದು, ಇಡೀ ಬೆಂಗಳೂರಲ್ಲಿ ನಮ್ಮ ಕರ್ನಾಟಕದಲ್ಲಿ 38 ಆಶ್ರಮ ಸಾಕ್ತಾ ಇದ್ದಾರೆ. ಇವತ್ತು ನಮ್ಮ ತಾಲೂಕನ್ನು ಸಾಕೋದು ಬಿಟ್ಬಿಟ್ಟು ಅಲ್ಲಿ ಹೋಗಿದ್ದಾರೆ. ಎಲ್ಲ ಒಂದ್ ಕಡೆ ಜನಸೇವೆ ಮಾಡ್ತೀನಪ್ಪ, ಬಡವ್ರ ಬಗ್ಗೆ ನೋಡ್ತೀನಪ್ಪ, ಒಳ್ಳೇದಾಗ್ಲಿ, ಅಧಿಕಾರ ಕೊಟ್ಟವ್ರಿಗೆ ಅವ್ರು ಏನೇನ್ ಮಾಡ್ತಾರೆ ನೋಡೋಣ, ಮಾಡ್ಲಿ, ಅವ್ರು ಏನೇನ್ ಮಾಡ್ತಾರೋ ಮಾಡ್ಲಿ ನೋಡೋಣ, ಅವ್ರಿಗೂ ಜನ ಆಶೀರ್ವಾದ ಮಾಡೋರಲ್ಲ. ನನ್ನ ಹತ್ರ 2-3 ಸರಿ ಮಾಧ್ಯಮದವ್ರು ಬಂದಿದ್ರು, ರೇ ಜನ ಅಧಿಕಾರ ಅವ್ರು ಕೊಟ್ಟಿದ್ದಾರೆ, ಓಟ್ ಹಾಕಿದ್ದಾರೆ, ಕೆಲಸ ಮಾಡ್ಲಿ ಅವರು, ನಾವು ತಕರಾರು ಮಾಡಕ್ ಹೋಗಲ್ಲ, ತಂಟೆ ಮಾಡಕ್ ಹೋಗಲ್ಲ, ಯಾರ್ ಗೆದ್ರು ಜನಸೇವೆ ಮಾಡ್ಬೇಕು, ಅಭಿವೃದ್ಧಿ ಮಾಡ್ಬೇಕು, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಒಂದ್ ವರ್ಷದ ಮೇಲೆ 2 ತಿಂಗಳ ಸುಧಾಕರ್ ಅವ್ರು ಗೆದ್ದು ಯಾವತ್ತೇ ಫೋನ್ ಮಾಡಿದ್ರು, ಏನೇ ವಿಚಾರ ಇದ್ರು ಅವ್ರು ಇವತ್ತಿಗೆ ಒಂದ್ ದಿವಸ ಫೋನ್ ಇದ್ದಿರಾಗ್ಲಿ, ಕೆಲಸ ಮಾಡ್ಕೊಡ್ತಿರೋದಾಗ್ಲಿ ಹಿಂದೆ ಇಲ್ಲ. ನಾವು ಕಾರ್ಯಕರ್ತರು ನಮ್ಮ ಬೂತ್ಗಳಲ್ಲಿ ನಾವು ಕೆಲಸ ಮಾಡೋಂತ ಕಾರ್ಯ ಮಾಡ್ಬೇಕು. MT band ಬಂದಿಲ್ಲ, ಎಲ್ಲಾರು MT band ಆಗ್ರಿ, ಎಲ್ಲಾರು MT band ಆಗ್ರಿ, ದಯವಿಟ್ಟು. ಎಲ್ಲಿ ಹೋಗಲ್ಲ ಬಂದೇ ಬರ್ತಾರೆ, ಬಂದೇ ಬರ್ತಾರೆ. ಇದು ಯಾರ ಮನೆ ನಿಂತಿದ್ದಲ್ಲ, ಇದು ನಿಂತು ನೀರಲ್ಲ. ಚಳಿಗಾಲ ಆದ್ಮೇಲೆ ಬೇಸಿಗೆಗಾಲ ಬರಲೇಬೇಕು, ಮಳೆಗಾಲ ಬರಲೇಬೇಕು. ಉಗಾದಿ ಓದ್ಬೇಕಾ, ಶಿವರಾತ್ರಿ ಹಬ್ಬ ಬರ್ತದೆ, ಶಿವರಾತ್ರಿ ಹಬ್ಬ ಬಂದ್ಮೇಲೆ ಗಣೇಶ ಹಬ್ಬ ಬಂದೇ ಬರ್ತದೆ, ದೀಪಾವಳಿ ಬಂದೇ ಬರ್ತದೆ. ಪಟಾಕಿ ಹೊಡೆದೇ ಹೊಡಿತೀರಿ. ಜನತಾ ಪಾರ್ಟಿ ನರೇಂದ್ರ ಮೋದಿ ಇರೋದು ಈ ದೇಶಕ್ಕೆ, ಕಾಂಗ್ರೆಸ್ ಯಾರು ಸತ್ತೋಗಿರೋದು. ಇನ್ 2 ತಿಂಗಳು ವೆಯ್ಟ್ ಮಾಡಿ ಏನಾಗ್ತದೆ ನೋಡ್ರಿ. ದಯವಿಟ್ಟು ಮಾತಾಡಕ್ಕಿಂತ ತುಂಬಾ ಮಾತುಗಳಿದಾವೆ, ಸಮಯನೂ ಇದೆ, ಮಾತಾಡ್ತೀನಿ. 75ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ತಾಯಿ ಚಾಮುಂಡೇಶ್ವರಿ ನಾಡದೇವತೆ ಅವರಿಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಆ ಮಂಜುನಾಥ ಸ್ವಾಮಿ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಕೊಂತ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.